Shirahatti taluk Veerashaiva Lingayat Panchamasali ಸಂಘ ವತಿಯಿಂದ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ಆಗ್ರಹಿಸಿ ಲಕ್ಷ್ಮೇಶ್ವರ ನಗರದಲ್ಲಿ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹದ ಸ್ಥಳದಲ್ಲಿ ಭಾಗಿಯಾಗಿ ಹೋರಾಟದ ಬಗ್ಗೆ ಹಾಗೂ ರೈತರ ಪರಿಸ್ಥಿತಿಗಳನ್ನು ಸರ್ಕಾರ ಅರಿತು ಶೀಘ್ರ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕೆಂದು ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ಎಫ್ ತುಳಿ ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನೌಕರ ಘಟಕದ ಅಧ್ಯಕ್ಷರಾದ ಎಸ್ಬಿ ಹೊಸೂರ್, ತಾಲೂಕಾ ಘಟಕ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಎಂ ಹೊಂಬಳ್ ಉಪಸ್ಥಿತರಿದ್ದರು. ಮುಸ್ತಾಕ್ ಅಲಿ ಕುದುರೆ, KARALA SATYA NEWS, Gadag.
ಬಂಧುಗಳೇ, ನಾವು ಇವತ್ತಿನ ದಿವಸ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆದ್ರೆ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಆ ರೈತನ ಬೆನ್ನೆಲುಬು ಸರ್ಕಾರಗಳು ಕೊಡ್ತಾ ಇದ್ದೇವೆ. ಆದ್ರೆ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದಕ್ಕಾಗಿ ನಾವು ಇವತ್ತಿನ ದಿವಸ ಶಿರಹಟ್ಟಿ ಮತಕ್ಷೇತ್ರದ ಎಲ್ಲ ರೈತಾಪಿ ವರ್ಗದ ರೈತಪರ ಸಂಘಟನೆಗಳ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಸರ್ಕಾರಕ್ಕೆ ನಮಗೆ ಬೆಂಬಲ ಬೆಲೆ ಕೊಡಿ, ಕೇಂದ್ರವನ್ನ ಸ್ಥಾಪಿಸಿಕೊಡಿ ಅಂತ ವಿನಂತಿಯನ್ನ ಅಗ್ನಿ ಶಾಂತ ರೀತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಏಳರಿಂದ ಎಂಟು ಜಿಲ್ಲೆಗಳಲ್ಲಿ ಕಬ್ಬನ್ನು ಬೆಳೀತಕ್ಕಂತ ಆ ರೈತರು ಒಂದು ಸೂಕ್ತ ಬೆಲೆಯನ್ನು ಕೊಡ್ಲಿ ಅಂತಂದು ಸರಿಸುಮಾರು ಹತ್ತು ಲಕ್ಷ ಜನವನ್ನ ಸೇರಿಸಿದರು. ಎಷ್ಟು? ಹತ್ತು ಲಕ್ಷ. ಏಳರಿಂದ ಎಂಟು ಜಿಲ್ಲೆಗಳಲ್ಲಿ ಕಬ್ಬನ್ನ ಕಬ್ಬನ್ನ ಬೆಳೀತಕ್ಕಂಥ ರೈತರು ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಸೇರಿಸಿ ಪ್ರತಿಭಟನೆ ಮಾಡಿದರು. ಇವತ್ತಿನ ದಿವಸ ಹದಿನಾಲ್ಕರಿಂದ ಹದಿನೈದು ಜಿಲ್ಲೆಗಳಲ್ಲಿ ಈ ಒಂದು ಗೋವಿನ ಜೋಳವನ್ನು ಬೆಳೀತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಆದ್ರೆ ಆ ರೈತ ಸಂಘಟನೆಗಳು, ರೈತರು ಈ ಒಂದು ಹೋರಾಟಕ್ಕೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೆಂಬಲವನ್ನ ಸೂಚಿಸಬೇಕು. ಇಲ್ಲ ಅಂದ್ರೆ ಅವತ್ತೇನವರು ಆ ಒಂದು ಕಬ್ಬಿನ ಬೆಂಬಲ ಬೆಲೆಗೆ ಸರಿ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಸೇರಿ ಇಡೀ ವ್ಯವಸ್ಥೆಯ ಆ ಒಂದು ನ್ಯಾಷನಲ್ ಹೈವೇಯನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡಿದ್ರು. ಸರ್ಕಾರಕ್ಕೆ ಗಡುವನ್ನು ಕೊಟ್ಟರು. ಆ ಸರ್ಕಾರಕ್ಕೆ ಗಡುವನ್ನು ಕೊಟ್ಟು ತನ್ನ ಇಚ್ಛೆಯಂತೆ ಆ ಬೇಡಿಕೆಯನ್ನ ಈಡೇರಿಸಿಕೊಂಡ್ರು. ಹದಿನಾಲ್ಕರಿಂದ ಹದಿನೈದು ಜಿಲ್ಲೆಗಳಲ್ಲಿ ಬೇಕಂತ ಈ ಗೋವಿನ ಜೋಳಕ್ಕೆ ಸೂಕ್ತವಾದಂತ ಬೆಂಬಲ ಬೆಲೆಯನ್ನ ಕೊಡಲಿಲ್ಲ ಅಂತಂದ್ರೆ ಈ ಹೋರಾಟ ಇಷ್ಟಕ್ಕೆ ಸುಮ್ಮನೆ ಇರೋದಿಲ್ಲ. ರೇ ಸ್ವಾಮಿ, ನಾವು ಇವತ್ತಿನ ದಿವಸ ಒಂದು ಮೊಬೈಲ್ ಅನ್ನ ತಯಾರು ಮಾಡ್ತೇವೆ. ಈ ಮೊಬೈಲ್ ಈ ಮೊಬೈಲ್ಗೆ ರೇಟ್ ಅನ್ನ ಫಿಕ್ಸ್ ಮಾಡ್ತೀವಿ. ಎಷ್ಟು ಫಿಕ್ಸ್ ಮಾಡ್ತೀವಿ? ಇಪ್ಪತ್ತು ಇಪ್ಪತ್ತೈದು ಸಾವಿರ. ನಾವು ಬೈತಕ್ಕಂತ ಬೆಲೆ ಬೆಲೆಗೆ ನೀವೊಂದು ರೇಟ್ ಫಿಕ್ಸ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ನಾವು? ಒಂದು ರೇಟ್ ಫಿಕ್ಸ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು?
ಇವತ್ತಿನ ದಿವಸ ಸಾವಿರಾರು ರೈತರು ಈ ಒಂದು ಸಾಲ ಸುಳಿಯಲ್ಲಿ ಸಿಕ್ಕು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಒಂದ್ ಹೊತ್ತು ಊಟಕ್ಕೂ ಗತಿ ಇಲ್ಲದೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆ ಮಾಡಿದಾಗ ಆ ತರ ಗ್ಯಾರಂಟಿ ಬೆಲೆಗಳನ್ನ ಮಾಡಿ, ಗ್ಯಾರಂಟಿ ಯೋಜನೆಯನ್ನ ಮಾಡಿದ್ರಲ್ಲ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿಗೆ ಉಚಿತ ವಿದ್ಯುತ್ ಈ ತರ ಮಾಡಿದ್ರಲ್ಲ, ಹಾಗೆ ಗ್ಯಾರಂಟಿಯ ಬೆಲೆಗಳನ್ನ ನಿರ್ಮಾಣ ಮಾಡಿ. ಗೋವಿನ ಜೋಳಕ್ಕೆ ಇಷ್ಟು, ಹೆಸರಿಗೆ ಇಷ್ಟು ಅಂತಂದು ಇದು ಬಿಟ್ಟು ಆ ಬ- ಆ ಬೆಳೆಯನ್ನ ಬೆಳೆದಾಗ ಬಿತ್ತಬೇಕಾದ್ರೆ ಹದ ಮಾಡಿ ಆ ಒಂದು ವ್ಯವಸ್ಥೆ ಒಳಗ ಮಳೆ ಆಗಿಲ್ಲ ಅಂತಂದ್ರೆ ಆ ಮುಂದೆ ಬೆಳೆ ಬಂದಾಗ ಮಳೆಯಾಗಿ ಬರಕ್ಕಂತ ಬೆಳೆ ಸಹಿತ ನುಕ್ಸಾನ ರೀತಿ ಒಳಗಿದ್ದಾಗ, ಆ ರೈತನಿಗೆ ಬೆಂಬಲ ಬೆಲೆಯನ್ನ ಕೊಡದೇ ಇದ್ದಾಗ ಏನ್ ಮಾಡ್ಬೇಕ್ರಿ ಅವ? ಏನ್ ಮಾಡ್ಬೇಕು? ಇವತ್ತೊಂದ್ ದಿವಸ ನಂಬಿಕೆ ವಿಶ್ವಾಸವನ್ನ ಇಟ್ಟು ಆ ಭೂಮಿ ತಾಯಿಯ ಮಡಿಲಲ್ಲೇ ದುಡ್ತಕ್ಕಂಥ ರೈತ ತನ್ನ ಬಂಡವಾಳವನ್ನ ಸಾಲ ಸೂಲ ಮಾಡಿ ಆ ಒಂದು ದುಡ್ಡನ್ನ ಆ ಒಂದು ಬೀಜದ ರೂಪದೊಳಗ, ಗೊಬ್ಬರದ ರೂಪದೊಳಗ ಹಾಕಿ ಮುಂದೆ ಚಿನ್ನದ ಬೆಲೆಯನ್ನ ತ- ಬೆಲೆಯನ್ನ ಬೆ- ಬೆಳೆಯನ್ನ ಬೆಳಿತೀನಿ, ಆ ಬೆಲೆಗೆ ತಕ್ಕಂತ ಬೆಲೆ ಸಿಗ್ತದೆ ಅಂತಂದು ನಂಬಿಕೆ ವಿಶ್ವಾಸವನ್ನ ಇಟ್ಟುಕೊಂಡು ಬದುಕ್ತಕ್ಕಂತ ರೈತ. ಆ ರೈತನಿಗೆ ಅನ್ಯಾಯ ಆದ್ರೆ ನಾವ್ ಯಾರೇ ಸುಮ್ಮನೆ ಬಿಡುದಿಲ್ಲ. ನಾವೇ ರೈತರ ಮಕ್ಕಳು, ನಮಗೂ ನೋವಿದೆ. ಸರಿ ಸುಮಾರು ಮೂರ್ ನಾಲ್ಕು ವರ್ಷ ಆಯ್ತು, ಒಂದ್ ರೂಪಾಯಿ ಉತ್ಪನ್ನ ತಗೊಂಡಿಲ್ಲ. ವರ್ಷ ಎರಡೂವರೆ ಮೂರು ಲಕ್ಷ ರೂಪಾಯಿ ಲಕ್ಷಣ ಐತಿ. ಈ ಒಂದು ಬೆಳೆ ಹಾನಿ ಯಾರು ಬೇಕ್ರಿ ನಿಮ್ದು ಬೆಳೆ ಹಾನಿ? ನಾವು ಬೆಳ್ತಕ್ಕಂಥ ಬೆಲೆಗೆ ನೀವು ಬೆಂಬಲ ಬೆಲೆಯನ್ನು ಕೊಟ್ರೆ ನಾವೇ ನಿಮ್ಮ ಸರ್ಕಾರಕ್ಕೆ ಸಾಲ ಕೊಡ್ತೀವಿ. ಸರ್ಕಾರಕ್ಕೆ ನಾವೇ ನಿಮಗೆ ಸಾಲ ಕೊಡ್ತೀವಿ. ಆ ಬೆಂಬಲ ಬೆಲೆ ಕೊಡ್ರಿ.